ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ಈ ಮಾಸ ಭವಿಷ್ಯದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಮೀನರಾಶಿಗಾಗುವಂತಹ ಗ್ರಹ ಲಾಭಗಳು ಮತ್ತು ಭವಿಷ್ಯದ ವಿಚಾರ ನೋಡಿ. ಮೀನರಾಶಿಯವರಿಗೆ ಜನ್ಮದಲ್ಲಿರುವಂಥ ಶುಕ್ರಗ್ರಹ ಕೆಟ್ಟ ಫಲವನ್ನು ಕೊಡ್ತಾರೆ. ಗುರುವಿನ ಮನೆಗೆ ಶುಕ್ರ ಬಂದು ಶತ್ರುವಿನ ಮನೆಗೆ ಬಂದಾಗ ನಾವು ಯಾರನ್ನು ಅತಿಯಾಗಿ ಸ್ವಲ್ಪ ದ್ವೇಷವನ್ನು ಮಾಡ್ತಿರ್ತೀವೋ ಅಂಥವರಿಂದ ಅವಘಡಗಳು ಜಾಸ್ತಿ ಆಗುತ್ತೆ. ದ್ವೇಷವನ್ನು ಕಾರುವಂಥ ಜನಗಳು ಜಾಸ್ತಿ ಆಗ್ತಾರೆ. ಶತ್ರು ಬಾಧೆಗಳು ಜಾಸ್ತಿ ಫೆಬ್ರವರಿ ತಿಂಗಳಲ್ಲಿ ಮೀನರಾಶಿಯವರಿಗೆ. ಶತ್ರುಗಳಿಂದಲೇ ಒಂದಲ್ಲ ಒಂದು ಸಮಸ್ಯೆಗಳಿಗೆ ಗುರಿಯಾಗುವಂತಹ ವಾತಾವರಣ, ಜೊತೆಯಲ್ಲಿ ಯಾರನ್ನು ನಂಬಬೇಕು ಯಾರು ನಂಬಾರ್ದು ಅನ್ನುವಂತಹ ಗೊಂದಲದ ವಾತಾವರಣ, ಏನೇ ಕೆಲಸ ಮಾಡುವಂಥ ಜಾಗದಲ್ಲಿ ಕಿರಿಕಿರಿಯನ್ನುಂಟು ಮಾಡುವಂಥದ್ದು, ಮೇಲಧಿಕಾರಿಗಳಿಂದ ಅವಮಾನವನ್ನು ಕಾಣುವಂಥದ್ದು, ಕೆಲಸ ಬದಲಾವಣೆ ಮಾಡುವಂಥ ಮನಸ್ಥಿತಿಗೆ ಹೋಗುವಂಥದ್ದು, ಜೊತೆಯಲ್ಲಿ ಕೋಪದ ವಾತಾವರಣಗಳಿಂದ ಸಣ್ಣ ಪುಟ್ಟ ಹಲ್ಲೆಗಳಿಗೆ ಒಳಗಾಗುವಂಥದ್ದು. ನಾವೇ ಹಲ್ಲೆಯನ್ನು ಮಾಡ್ತೀವಿ, ತಪ್ಪರೆ ನಮ್ಮ ಮೇಲೆ ಹಲ್ಲೆಯನ್ನು ಮಾಡುವಂತಹ ವಾತಾವರಣಗಳು, ಇದೆಲ್ಲವೂ ಸಹ ಕೀರ್ತಿ ಭಂಗವಾಗುವಂಥದ್ದು, ಹಣಕಾಸಿನ ನಷ್ಟವಾಗುವಂಥದ್ದು, ಕೆಲಸ ಕೆಲಸ ಕಾರ್ಯಗಳಿಗಾಗಿ ಅತಿಯಾದಂಥ ಅಲೆದಾಟ ಸುತ್ತಾಟಗಳಾಗುವಂಥದ್ದು, ಇವೆಲ್ಲವೂ ಸಹ ಒಂದಲ್ಲ ಒಂದು ಸಮಸ್ಯೆಯನ್ನು ತಂದೊಡ್ಡುವಂತಹ ವಾತಾವರಣವನ್ನೇ ಉಂಟು ಮಾಡುತ್ತೆ ಮೀನರಾಶಿಯವರಿಗೆ. ಮೀನರಾಶಿಯ ಗ್ರಹಗತಿಗಳು ಫೆಬ್ರವರಿ ತಿಂಗಳಲ್ಲಿ ಯಾವ ಗ್ರಹಗತಿಗಳು ಸಹ ಶುಭ ಸೂಚನೆಯನ್ನೇ ನೀಡದಲೇ ಇರುವಂತಹ ವಾತಾವರಣ. ಆದ್ದರಿಂದ ಈ ಫೆಬ್ರವರಿ ತಿಂಗಳು ಮೀನರಾಶಿಯವರು ಬಹಳ ಎಚ್ಚರಿಕೆಯನ್ನು ವಹಿಸಿ, ನಿಮ್ಮ ರಾಶಿ ಅಧಿಪತಿಯಾದಂಥವನು ಗುರುಗ್ರಹ ಫೆಬ್ರವರಿ ತಿಂಗಳಲ್ಲಿ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಅಲ್ಲೇ ಇರುವಂತಹ ಪಂಚಮುಖಿ ಹನುಮಂತನಿಗೊಂದು ಒಂದು ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಇದರಿಂದ ನಿಮಗೆ ಆಗುವಂತಹ ಅವಘಡಗಳಿಂದ ವಿಮುಕ್ತರಾಗಲಿಕ್ಕೆ ಉತ್ತಮವಾದಂತಹ ಒಂದು ದಿನವಾಗಿ ನಿಮಗೆ ಸಿಗುತ್ತೆ. ಆದಷ್ಟು ಸಹ ಎಚ್ಚರಿಕೆಯನ್ನು ವಹಿಸಿ, ಆದಷ್ಟು ಸಹ ಗಲಾಟೆ ಗೊಂದಲಗಳಿಗೆ ಒಳಗಾಗಬೇಡಿ. ಬಹಳ ಎಚ್ಚರಿಕೆಯಿಂದ ಫೆಬ್ರವರಿ ತಿಂಗಳನ್ನು ನೀವು ಮುನ್ನಡೆಸಬೇಕು. ಇಲ್ಲವಾದಲ್ಲಿ ಒಂದಲ್ಲ ಒಂದು ಅವಘಡಗಳು, ಆಮೇಲೆ ಪಶ್ಚಾತ್ತಾಪಕ್ಕೆ ಗುರಿಯಾಗ್ತೀವಿ ನಾವು. ಎಚ್ಚರಿಕೆಯನ್ನು ವಹಿಸಿ ಮೀನರಾಶಿಯವರು ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೆ ಭೇಟಿ ಮಾಡ್ತೇನೆ ಆ ಇದೇ ಮಾಸ ಭವಿಷ್ಯದಲ್ಲಿ. ಮುಂದಿನ ದಿನಗಳಲ್ಲಿ ಮೀನರಾಶಿಯವರಿಗೆ ಜಾ ಒಂದೊಂದು ಗ್ರಹಗತಿಗಳು ಬದಲಾವಣೆ ಆಗ್ತಾ ಹೋಗ್ತಿರ್ತದೆ. ಶನಿಯು ಜನ್ಮಕ್ಕೆ ಬಂದು ಕೂತ್ಕೊಳ್ತಾರೆ. ಮಾರಕ ಸ್ಥಾನದಲ್ಲಿರುವಂತಹ ರಾಹುಗ್ರಹ, ಕೆಟ್ಟ ಗ್ರಹ, ತೊಂದರೆ ತಾಪತ್ರಯಗಳನ್ನೇ ಉಂಟು ಮಾಡ್ತಿರುವಂತಹ ರಾಹುಗ್ರಹನ ಬದಲಾವಣೆಯಾಗುತ್ತೆ. ಇದರಿಂದ ಇನ್ನೊಂದು ರೀತಿಯಾದಂಥ ಕಷ್ಟದಿಂದ ಸ್ವಲ್ಪ ವಿಮುಕ್ತರಾಗುವಂತಹ ಸೂಚನೆಯನ್ನು ನಾನು ಈಗಲೇ ಇದೇ ತಿಂಗಳು ನಿಮಗೆ ಕೊಡ್ತೇನೆ. ಮುಂದಿನ ದಿನಗಳಲ್ಲಿ ಒಂದು ರೀತಿಯಾದಂತಹ ಕಷ್ಟದಿಂದ ಸ್ವಲ್ಪ ವಿಮುಕ್ತರಾಗುವಂಥ ದಿನಗಳಂತೂ ಮೀನರಾಶಿಯವರಿಗೆ ಖಂಡಿತವಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ಮಾಸ ಭವಿಷ್ಯದಲ್ಲಿ ತಮಗೂ ಸಹ ಮಂಗಳವನ್ನಾಡ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ಮತ್ತೆ ಸಿಗ್ತೇನೆ ಇದೇ ಮಾಸ ಭವಿಷ್ಯದಲ್ಲಿ, ಅದು ಮಾರ್ಚ್ ತಿಂಗಳ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.